ನಮಸ್ಕಾರ ಸ್ನೇಹಿತರೆ, All In One Kannada YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಪಿಎಂ ಕಿಸಾನ್ ಯೋಜನೆಯ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ಭಾರತ ದೇಶದ ಪ್ರತಿಯೊಬ್ಬ ರೈತರು ಕೂಡ, ಪ್ರತಿಯೊಬ್ಬರು ಅಂದರೆ ಪಿಎಂ ಕಿಸಾನ್ ಯೋಜನೆಯ ಒಂದು ಸೌಲಭ್ಯವನ್ನು ಯಾರೆಲ್ಲ ಪಡ್ಕೋತಿದ್ದಾರೋ ಅವರೆಲ್ಲರೂ ಕೂಡ ತುಂಬ ನಿರೀಕ್ಷೆಯಿಂದ ಕಾಯ್ತಾ ಇರೋವಂಥದ್ದು ಏನಂದರೆ, ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬಿಡುಗಡೆಯಾಗುತ್ತೆ, ಯಾವಾಗ ನಮ್ಮ ಖಾತೆಗೆ ಜಮೆ ಆಗುತ್ತೆ ಅನ್ನೋದು ಪ್ರತಿಯೊಬ್ಬರಲ್ಲೂ ಕುತೂಹಲವನ್ನು ಮೂಡಿಸಿದೆ. ಯಾಕೆಂದರೆ ಇದುವರೆಗೂ ಕೂಡ ಅವರ ಖಾತೆಗೆ ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ. ಜೂನ್ ತಿಂಗಳಲ್ಲಿ ಈ ಹಣ ಬರಬೇಕಾಗಿತ್ತು, ಆದರೆ ಇದುವರೆಗೂ ಬಂದಿಲ್ಲ. ಸೊ ಜುಲೈ ತಿಂಗಳಲ್ಲಿ ಬರಬಹುದು ಅನ್ನೋ ನಿರೀಕ್ಷೆ ಇಟ್ಕೊಂಡು ಕಾಯ್ತಾ ಇದ್ದಾರೆ. ಆದರೆ ಅದರ ಅಧಿಕೃತ ದಿನಾಂಕ ಯಾವಾಗ, ಪ್ರಧಾನಿಯವರು ಯಾವಾಗನ್ನ ಅನೌನ್ಸ್ ಮಾಡ್ತಾರೆ, ಯಾವಾಗ ಖಾತೆಗೆ ಡಿ ಬಿ ಟಿ ಆಗುತ್ತೆ, ಡಿ ಬಿ ಟಿ ಮುಖಾಂತರ ವರ್ಗಾವಣೆ ಆಗುತ್ತೆ ಅನ್ನೋದು ಇದುವರೆಗೂ ಕೂಡ ಯಾರಿಗೂ ಗೊತ್ತಿಲ್ಲ. ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲ ಬೆಲ್ ಐಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಇಪ್ಪತ್ತನೇ ಕಂತು ವಿಳಂಬವಾಗ್ತಾ ಇರೋದಕ್ಕೆ ಕಾರಣಗಳೇನೆಂದರೆ ನಿಮಗೆಲ್ಲ ಗೊತ್ತೇ ಇದೆ, ಕಳೆದ ತಿಂಗಳಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧ ಸಂಘರ್ಷಗಳು ನಡೀತಾ ಇದ್ದವು. ಜೊತೆಗೆ ಪಿಎಂ ಕಿಸಾನ್ ಯೋಜನೆಯಲ್ಲಿ ಕೂಡ ಕೆಲವೊಂದಿಷ್ಟು ಅನರ್ಹ ಅಭ್ಯರ್ಥಿಗಳನ್ನು ಹುಡುಕಿ ಅವರನ್ನು ತೆಗೆದು ಹಾಕಿದ್ದಾರೆ. ಸೊ ಈ ಈ ಎಲ್ಲ ಕೆಲಸಗಳು ನಡೀತಾ ಇರೋದ್ರಿಂದಾಗಿ ಅರ್ಹ ಫಲಾನುಭವಿಗಳ ಖಾತೆಗೆ ಅಮೌಂಟನ್ನು ಹಾಕೋದಕ್ಕೆ ಸ್ವಲ್ಪ ತಡವಾಗಿರ್ಬೋದು. ಆದ್ರೂ ಖಂಡಿತ ನಿಮ್ಮ ಖಾತೆಗೆ ದುಡ್ಡು ಬಂದೇ ಬರುತ್ತೆ. ಈ ತಿಂಗಳಲ್ಲಿ ಖಂಡಿತ ಆ ದುಡ್ಡು ಬರುತ್ತೆ. ಆದರೆ ಅದರ ದಿನಾಂಕ ಯಾವಾಗ ಅಂತ ಮುಂದೆ ಹೇಳ್ತೀನಿ. ಸ್ನೇಹಿತರೆ, ಈ ಪಿಎಂ ಕಿಸಾನ್ ಯೋಜನೆ ಯಾವಾಗ ಶುರುವಾಗಿದ್ದು ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಂದಿನ ಹಣಕಾಸು ಸಚಿವರು ಮಧ್ಯಂತರ ಬಜೆಟ್ನಲ್ಲಿ ಇದನ್ನು ಘೋಷಣೆ ಮಾಡಿರ್ತಾರೆ. ಇದು ವಿಶ್ವದಾದ್ಯಂತ ಅತಿ ದೊಡ್ಡ ಡಿ ಬಿ ಟಿ ಯೋಜನೆಯಾಗಿದೆ. ಇದು ಪ್ರತಿ ರೈತರಿಗೆ ವರ್ಷಕ್ಕೆ ಆರು ಸಾವಿರ, ಅಂದರೆ ನಾಲ್ಕು ತಿಂಗಳಿಗೊಮ್ಮೆ ತಿಂಗಳಿಗೆ ಎರಡು ಸಾವಿರದಂತೆ, ನಾಲ್ಕು ತಿಂಗಳಿಗೊಂದ್ಸಲ ಎರಡು ಸಾವಿರದಂತೆ ವರ್ಷಕ್ಕೆ ಆರು ಸಾವಿರ ರೂಪಾಯಿನ ರೈತರ ಖಾತೆಗೆ ನೇರವಾಗಿ ಜಮೆ ಮಾಡಲಾಗುತ್ತೆ. ಇದಕ್ಕೆ ಯಾರೆಲ್ಲ ಅರ್ಹರು ಅಂತ ನೋಡೋದಾದರೆ, ಮೊದಲು ಅವರು ಭಾರತದ ಪ್ರಜೆಯಾಗಿರಬೇಕು, ಸ್ವಂತ ಕೃಷಿಯೋಗ್ಯ ಭೂಮಿಯನ್ನು ಹೊಂದಿರಬೇಕು, ಸಣ್ಣ ಅಥವಾ ಅತಿ ಸಣ್ಣ ರೈತರಾಗಿರಬೇಕು. ಹದಿನೈದು ಇಪ್ಪತ್ತು ಎಕರೆ ಜಮೀನು ಇಟ್ಕೊಂಡಿರೋಂಥ ರೈತರಿಗೆ ಇದು ಸಿಗೋದಿಲ್ಲ. ತಿಂಗಳಿಗೆ ಹತ್ತು ಸಾವಿರ ಅಥವಾ ಅದಕ್ಕಿಂತ ಪಿಂಚಣಿಯನ್ನು ಪಡೀತಾ ಇರಬೇಕು. ಅದಕ್ಕಿಂತ ಜಾಸ್ತಿ ಪಿಂಚಣಿ ಪಡೆಯೋರಿಗೆ ಯಾವುದೇ ಕಾರಣಕ್ಕೂ ಬರಲ್ಲ. ಮತ್ತು I T returns ಮಾಡಿರಬಾರ್ದು, ಆದಾಯ ತೆರಿಗೆಯನ್ನು ಸಲ್ಲಿಸಿರಬಾರದು. ಇಲ್ಲಿ ಏನಾಗುತ್ತೆ ಅಂದರೆ ಸ್ನೇಹಿತರೆ, ಕೆಲವೊಂದಷ್ಟು ಜನ ಹದಿನೈದು ಇಪ್ಪತ್ತು ಎಕರೆ ಅಂತ ದೊಡ್ಡ ಕೃಷಿ ಭೂಮಿನ ಇಟ್ಕೊಂಡಿರೋರು ಕೂಡ ಈ ಒಂದು ಯೋಜನೆಗೆ ಅರ್ಜಿ ಹಾಕಿರ್ತಾರೆ, ತಪ್ಪು ಮಾಹಿತಿಯನ್ನು ಕೊಟ್ಟಿರ್ತಾರೆ, ದುಡ್ಡನ್ನು ತಗೊತಾ ಇರ್ತಾರೆ. ಸೊ ಅದನ್ನೆಲ್ಲ ಕಂಡುಹಿಡಿದು ಅಂಥವರನ್ನು ಅನರ್ಹರು ಅನರ್ಹರು ಅಂತ ಪರಿಗಣಿಸಿ ಅವರನ್ನೆಲ್ಲ ತೆಗೆದಾಕ್ತಾರೆ. ತೆಗೆದು ಇನ್ನು ಉಳಿದಂಥ ಸಣ್ಣ ರೈತರ ಖಾತೆಗೆ ದುಡ್ಡನ್ನು ಹಾಕ್ತಾರೆ. ಆ ಕಾರಣಕ್ಕಾಗಿ ಈ ಒಂದು ಇಪ್ಪತ್ತನೆಯ ಕಂತು ನಿಧಾನ ಆಗ್ತಿದೆ ಅಂತಲೇ ಹೇಳ್ಬೋದು. ಆದರೆ ಅದಕ್ಕಿಂತ ಮೊದಲು ಇಪ್ಪತ್ತನೆಯ ಕಂತನ್ನು ತಗೊಳ್ಳೋದಕ್ಕೆ ಅರ್ಹರಿರುವಂಥ ರೈತರು ಕೆಲವೊಂದು ಸಣ್ಣ ಕೆಲಸವನ್ನು ಮಾಡಬೇಕಾಗುತ್ತೆ. ಅದೇನಂತಂದರೆ, ನೀವು ನಮ್ಮ ಅಕೌಂಟ್ಗೆ ದುಡ್ಡು ಖಂಡಿತ ಬರುತ್ತೆ ಅಂತ ಅಂದ್ಕೊಂಡಿರ್ತೀರ. ಕೆಲವೊಂದಿಷ್ಟು ಅನರ್ಹರನ್ನು ಸರ್ಕಾರ ತೆಗೆದು ಹಾಕಿರುತ್ತೆ. ಅದರಲ್ಲಿ ಏನಾದರೂ ನಿಮ್ಮ ಹೆಸರು ಕೂಡ ಹೋಗಿದ್ರೆ ನಿಮಗೆ ಹಣ ಬರೋದು ನಿಂತು ಹೋಗ್ಬೋದು ಅಥವಾ ತಡ ಆಗ್ಬೋದು. ಅದಕ್ಕೆ ಇನ್ನೂ ಇಪ್ಪತ್ತನೇ ಕಂತು ನಿಮ್ಮ ಖಾತೆಗೆ ಬರದೇ ಇರೋದ್ರಿಂದ, ಅದರ ಡೇಟು ಇನ್ನೂ ಸದ್ ಅನೌನ್ಸ್ ಮಾಡದೇ ಇರೋದ್ರಿಂದ ನೀವು ಏನಪ್ಪ ಮಾಡಬೇಕು ಅಂತಂದರೆ, ನಿಮ್ಮ ಕೆ ವೈ ಸಿಯನ್ನು ಪೂರ್ಣಗೊಳಿಸ್ಬೇಕಾಗುತ್ತೆ. ಒಮ್ಮೆ ಚೆಕ್ ಮಾಡ್ಕೋಬೇಕಾಗತ್ತೆ. ಇದು ತುಂಬಾ ಕಡ್ಡಾಯ. ಈ ಕೆ ವೈ ಸಿ ಮಾಡೋದು ತುಂಬ ಕಡ್ಡಾಯ. ಅದ್ರ ಜೊತೆಗೆ ನೀವು ನಿಮ್ಮ ಹೆಸರನ್ನು ಫಲಾನುಭವಿಗಳ ಕಟ್ ಪಟ್ಟಿಯಿಂದ ಏನಾದರೂ ಕೈ ಬಿಟ್ಟಿದ್ದಾರಾ ಇಲ್ವಾ ಅಂತ ಕೂಡ ಚೆಕ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಚೆಕ್ ಮಾಡೋದು ಯಾವ ರೀತಿ ಚೆಕ್ ಮಾಡಬೇಕಂದ್ರೆ, ಒ ಟಿ ಪಿ ಮುಖಾಂತರ ಕೂಡ ಚೆಕ್ ಮಾಡ್ಬೋದು. ನಿಮ್ಮ ಆಧಾರ್ ನಂಬರು, ನಿಮ್ಮ ಮೊಬೈಲ್ ನಂಬರ್ ಎರಡೂ ಕೂಡ ಲಿಂಕ್ ಆಗಿದರೆ ನೀವು ಪಿಸ ಪಿಎಂ ಕಿಸಾನ್ ವೆಬ್ಸೈಟ್ಗೆ ಭೇಟಿ ನೀಡಿ ಅಲ್ಲಿ ಒ ಟಿ ಪಿ ಮುಖಾಂತರ ಕೂಡ ಚೆಕ್ ಮಾಡ್ಕೋಬೋದು. ಇಲ್ಲ ಅಂದರೆ ನಿಮ್ಮ ಹತ್ತಿರದ ಯಾವುದಾದ್ರೂ ಒಂದು ಸೈಬರ್ ಸೆಂಟ್ರಿಗೆ ಹೋಗಿ ಫಿಂಗರ್ ಪ್ರಿಂಟ್ ಕೊಡೋದ್ರ ಮುಖಾಂತರ ಕೂಡ ನೀವು ಚೆಕ್ ಮಾಡ್ಕೋಬೋದು. ಇಲ್ಲ ಅಂದರೆ ಹಿರಿಯ ನಿ ಹಿರಿಯ ನಾಗರಿಕರು ಅಥವಾ ದೈಹಿಕ ಅಂಗವಿಕಲರಿಗೋಸ್ಕರವಾಗಿ ಮುಖ ದೃಢೀಕರಣ ಅದ್ರ ಮುಖಾಂತರ ಕೂಡ ಮಾಡ್ಬೋದು. ಏಕೆಂದರೆ ಕೆಲವರು ಫಿಂಗರ್ ಪ್ರಿಂಟ್ ಕೊಡಬೇಕು, ಆಧಾರ್ ಒ ಟಿ ಪಿ ಬರಬೇಕಂದ್ರೆ ಕೆಲವ್ರಿಗೆ ಬೆರಳು ಇರೋದಿಲ್ಲ, ಅಥವಾ ಕೆಲವು ಹಿರಿಯ ನಾಗರಿಕರಂದರೆ ಅದು ಫಿಂಗರ್ ಪ್ರಿಂಟು ಕರೆಕ್ಟಾಗಿ ತಗೊಳ್ಳೋದಿಲ್ಲ. ಈ ಕಾರಣಕ್ಕೆ ಮುಖನ ಸ್ಕ್ಯಾನ್ ಮಾಡ್ತಾರೆ. ಮುಖ ದೃಢೀಕರಣ ಮಾಡಿ ಅದ್ರ ಮುಖಾಂತರನೂ ಕೂಡ ನೀವು ಚೆಕ್ ಮಾಡ್ಕೋಬೋದು. ನಿಮ್ಮ ಹೆಸರು ಫಲಾನುಭವಿಗಳ ಪಟ್ಟಿನಲ್ಲಿ ಇದೆಯಾ ಅಥವಾ ಇಲ್ಲ ಅನ್ನೋದನ್ನು ಮೊದಲು ನೀವು ಚೆಕ್ ಮಾಡ್ಕೋಬೇಕು. ಅದಕ್ಕಿಂತ ಮುಖ್ಯವಾಗಿ ಸ್ನೇಹಿತರೆ, ಇಪ್ಪತ್ತನೇ ಕಂತು ಇನ್ನೂ ಬರದೇ ಇರೋದ್ರಿಂದ ನಿಮ್ಮ ಫಲಾನುಭವಿಗಳ ಅಂದರೆ ನೀವು ಫಲಾನುಭವಿಗಳಾಗಿದ್ದರೆ, ಪಿಎಂ ಕಿಸಾನ್ ಯೋಜನೆಯ ಫಲಾನುಭವಿಗಳಾಗಿದ್ದರೆ ಇಪ್ಪತ್ತನೇ ಕಂತನ್ನು ತಪ್ಪಿಸ್ಕೋಬಾರ್ದು. ಅದು ನಿಮಗೆ ಬರಬೇಕು ಅಂದರೆ ಏನು ಮಾಡಬೇಕಂದ್ರೆ, ನಿಮ್ಮ ಬ್ಯಾಂಕ್ ಖಾತೆಯೊಂದಿಗೆ ಆಧಾರನ್ನು ಲಿಂಕ್ ಮಾಡಬೇಕು. ಲಿಂಕ್ ಆಗಿಲ್ಲ ಅಂದರೆ ಲಿಂಕ್ ಮಾಡ್ಕೊಂಬಿಡಿ ಈಗಲೇ. ಮತ್ತು ನಿಮ್ಮ ಇ ಕೆ ವೈ ಸಿ ಅಂತ ಏನಿದೆ ಅದನ್ನು ಪೂರ್ಣಗೊಳಿಸಿ. ಮತ್ತು ನಿಮ್ಮ ಭೂಮಿಯ ದಾಖಲೆಗಳು ಏನಿದಾವೋ ಅದನ್ನೆಲ್ಲ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಅರ್ಜಿ ಹಾಕಿರ್ತೀರಲ್ಲ ಅದನ್ನು ಒಂದು ಸಲ ಪರಿಶೀಲನೆ ಮಾಡ್ಕೊಳ್ಳಿ. ಏಕೆಂದರೆ ಹತ್ತೊಂಬತ್ತು ಕಂತನ್ನು ನೀವು ತೊಗೊಂಡಿರೋದಿಲ್ಲ, ಅದಾದ ನಂತರ ಅದರಲ್ಲಿ ಅರ್ಜಿ ಹಾಕಿರ್ತೀರ. ಇದು ನಿಮಗೆ ಮೊದಲನೇ ಕಂತಾಗಿರುತ್ತೆ. ಆದರೆ ದೇಶದಾದ್ಯಂತ ರೈತರಿಗೆ ಇದು ಇಪ್ಪತ್ತನೇ ಕಂತಾಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದನ್ನು ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು. ಏಕೆಂದರೆ ಕೆಲವೊಂದಷ್ಟು ಹೆಸರುಗಳನ್ನ ತೆಗೆದಿರ್ತಾರೆ. ಹಾಗಾಗಿ ಇದು ಎಲ್ರಿಗೂ ಕೂಡ ತುಂಬ ಉಪಯೋಗ ಆಗುತ್ತೆ. ಇನ್ನು ಪ್ರಧಾನಿಯವರು ಇಪ್ಪತ್ತನೇ ಕಂತನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ನೋಡೋದಾದರೆ, ಇಪ್ಪತ್ತನೇ ಕಂತನ್ನು ಜುಲೈ ತಿಂಗಳಲ್ಲಿ ಒಂದು ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ದಾರೆ, ಅದರಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡ್ತಾರೆ ಅನ್ನುವಂತಹ ಮಾಹಿತಿ ಬಂದಿದೆ ಸ್ನೇಹಿತರೆ. ಇನ್ನು ಇನ್ನು ಈ ಇಪ್ಪತ್ತನೇ ಕಂತು ಏನಕ್ಕೆ ವಿಳಂಬವಾಗ್ತಾ ಇದೆ ಅನ್ನೋದಕ್ಕೆ ಮಾತ್ರ ಅಧಿಕೃತವಾಗಿ ಯಾವುದೇ ಮಾಹಿತಿಯು ಕೂಡ ಇಲ್ಲ. ಆದರೆ ವರದಿಗಳ ಪ್ರಕಾರ ಜುಲೈ ತಿಂಗಳಲ್ಲಿ ಖಂಡಿತವಾಗಿಯೂ ಕೂಡ ಇಪ್ಪತ್ತನೆಯ ಕಂತು ಪ್ರತಿಯೊಬ್ಬ ಫಲಾನುಭವಿಗಳ ಖಾತೆಗೆ ಜಮೆ ಆಗುತ್ತೆ ಅನ್ನೋದು ಸದ್ಯಕ್ಕೆ ಇರುವಂತಹ ಮಾಹಿತಿ. ಅಷ್ಟರಲ್ಲಿ ನೀವು ಇ ಕೆ ವೈ ಸಿಯನ್ನು ಪೂರ್ಣಗೊಳಿಸಿಕೊಳ್ಳುವುದು ತುಂಬಾ ಒಳ್ಳೆಯದು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮೊಬೈಲ್ನಲ್ಲಿಯೇ ನೀವು ಫಲಾನುಭವಿಗಳ ಪಟ್ಟಿಯಲ್ಲಿ ಇದ್ದೀರಾ ಅಥವಾ ಇಲ್ವಾ ಅನ್ನೋದು ಯಾವ ರೀತಿ ಚೆಕ್ ಮಾಡ್ಕೋಬೇಕು, ನೀವು ಯಾವುದೇ ವೆಬ್ಸೈಟು ಅಥವಾ ಯಾವುದೇ ಸೈಬರ್ ಸೆಂಟರ್ಗೆ ಹೋಗದೆ ಮನೆಯಲ್ಲೇ ಕೂತ್ಕೊಂಡು ನೀವೇ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ.
ಪಿಎಂ ಕಿಸಾನ್ ಯೋಜನೆಯ ಮುಂದಿನ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡ್ತಾ ಇರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು.
ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮುಂದಿನ ಕಂತಿಗೆ ಇದುವರೆಗೂ ಯಾರೆಲ್ಲ ಅರ್ಜಿ ಹಾಕಿಲ್ವೋ, ಮುಂದೆ ಯಾರು ಅರ್ಜಿ ಹಾಕಬೇಕು ಅಂತ ಅಂದ್ಕೊಂಡಿದ್ದಾರೋ ಅವರು ಯಾವ ರೀತಿ ಅರ್ಜಿಯನ್ನು ಹಾಕಬೇಕಾಗುತ್ತೆ, ಅದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕಾಗುತ್ತೆ, ಮತ್ತು ಅರ್ಜಿ ಹಾಕಿದ ನಂತರ ನಿಮ್ಮ ಅರ್ಜಿಯ ಸ್ಥಿತಿಯನ್ನು ಪರಿಶೀಲನೆ ಮಾಡೋದು ಯಾವ ರೀತಿ, ಸೊ ಇದೆಲ್ಲ.